ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸವಿತಾ ಗೌಡ. ನಾವಿಲ್ಲಿ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರ್ತೀರಾ ಅನ್ಕೊತೀನಿ. ಯಾರೇನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ಲ, ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ನಾನು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮೂಲಕ ನನಗೆ ಗೊತ್ತಾಗತ್ತೆ. ನಾನು ಲೈಕ್ ಕೊಟ್ಟಿದ್ರೆ ನಾನು ಮಾಡ್ತಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ನೋಡ್ತೀರಾ, ಬಟ್ ಲೈಕ್ ಕೊಡ್ತಾ ಇಲ್ಲ. ಪ್ಲೀಸ್ ಲೈಕ್ ಕೊಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದವರು ಸಬ್ ಮಾಡಿಕೊಂಡು ನೋಡಿ. ನಾನಿವತ್ತು ಸಿಂಪಲ್ ಆಗಿ ಬೇಳೆ ದಾಲ್, ಈ ಮದುವೆ ಮನೇಲಿ ಅಥವಾ ಏನಾದರೂ ನಾಮಕರಣ ಫಂಕ್ಷನ್ನಲ್ಲಿ ಈ ಬ್ರಾಹ್ಮಣರೆಲ್ಲ ಬಂದು ಅಡುಗೆ ಮಾಡ್ತಾರಲ್ಲ, ಯಾವ ರೀತಿ ಅವ್ರು ಸಿಂಪಲ್ ಆಗಿ ಮಾಡ್ತಾರಲ್ಲ, ಅದೇ ಥರ ನಾವು ಯಾವ ರೀತಿ ಮಾಡೋದು, ಅವ್ರು ಏನು ಯೂಸ್ ಮಾಡಿ ಆ ಟೇಸ್ಟ್ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಟಿಪ್ಸ್ ಇದೆ ಇದರಲ್ಲಿ. ಅವರು ಯಾಕೆ ಅವರು ಬೇಳೆ ಸಾಂಬಾರಲ್ಲಿ ಒಂಥರ ಬೇರೆ ಥರ ಫ್ಲೇವರ್ ಇರುತ್ತೆ, ಉಣ್ಣಕ್ಕೆ ಎಷ್ಟು ಚೆನ್ನಾಗಿರುತ್ತೆ, ಊಟ ಮಾಡೋ ಹೊತ್ತಿಗೆ ಘಮ್ ಅನ್ನತ್ತಲ್ಲ, ಅದು ತುಂಬ ಇಷ್ಟ ಆಗಿರುತ್ತೆ. ಹೇಗೆ ಏನು ಅನ್ನೋದನ್ನು ನಾನು ಹೇಳ್ತೀನಿ. ಸಿಂಪಲ್ ತಟ್ಟ ಅಂತ ಒಂದು 5 ಮಿನಿಟ್ಸಲ್ಲಿ ಬೇಳೆ ಬೆಂದ್ಬಿಟ್ರೆ ಸಾಂಬಾರು ರೆಡಿ. ಹೇಗೆ ಮಾಡೋದು ಅಂತ ಹೇಳ್ತೀನಿ, ಬನ್ನಿ. ಬೇಳೆ ಸಾಂಬಾರಿಗೆ ಬೇಳೆ ಬೇಕೇ ಬೇಕು. ಇದರಲ್ಲಿ ನಾವು ಬೇಳೆಯನ್ನು ನೆನೆಸಬಾರ್ದು. ನಮ್ಮ ಮನೇಲಿ ಸಾಂಬಾರು ಮಾಡುವಾಗ ಏನು ಮಾಡ್ತೀವಿ, ಬೇಳೆಗಳನ್ನು ಒಂದು 10 ನಿಮಿಷ ಅರ್ಧ ಅರ್ಧ ಗಂಟೆ ಬೇಗನೆ ಬೇಯಿಸ್ತೀವಿ. ಯಾಕಂದ್ರೆ ಬೇಗ ಬಿಸಿಲು ಹೊಡೆಯುತ್ತೆ, ಬೇಗ ಬೇಯುತ್ತೆ ಅಂತ. ಬಟ್ ಅವು ಏನು ಮಾಡ್ತಾರೆ ಅಡುಗೆ ಮನೇಲಿ ಅವರು ಬ್ರಾಹ್ಮಣರು ಅಡುಗೆ ಮದುವೆ ಮನೇಲೆಲ್ಲ ಬೇಳೆಯನ್ನು ನೆನೆಸಲ್ಲ, ಡೈರೆಕ್ಟಾಗಿ ಮಾಡ್ತಾರೆ. ಇದು ಒಂದು ಟಿಪ್ಸ್, ಓಕೆ. ನಾವು ನೆನೆಸ್ಬಾರ್ದು, ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಬೇಕು. ಆಮೇಲೆ ಹಸಿಮೆಣಸು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಅದ್ರ ಜೊತೆ ಕರಿಬೇವು, ಟೊಮೆಟೊ ಒಂದೆರಡು ತೊಗೊಂಡಿದ್ದೀನಿ. ಸ್ವಲ್ಪನೇ ಒಂದೇ ಕಪ್ ಆಗುವಷ್ಟು ಬೇಳೆ ತೊಗೊಂಡಿದ್ದೀನಿ. ನಾವಿಬ್ಬರೇ ಅಲ್ವಾ, ನನ್ನ ಮಗ ಏನು ಇಷ್ಟಪಡಲ್ಲ ಸಾಂಬಾರು, ಮೊಸರು, ಅದಕ್ಕೋಸ್ಕರ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಗಡ್ಡೆ ಇದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಾಗುವಷ್ಟು ಶುಂಠಿಯನ್ನು ಜಜ್ಜಿಟ್ಕೊಂಡಿದ್ದೀನಿ, ಓಕೆ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಇವಿಷ್ಟನ್ನು ತೊಗೊಂಡಿದ್ದೀನಿ. ಇದಷ್ಟನ್ನು ನಾವು ಒಮ್ಮೆಲೆ ಕುಕ್ಕರ್ಗೆ ಹಾಕಬೇಕು. ಬೇಳೆ, ಓಕೆ, ಇದ್ರ ಜೊತೆ ನಾವು ಏನೇನು ತೊಗೊಂಡಿದ್ದೀವಲ್ಲ ಇವಿಷ್ಟನ್ನು ಹಾಕೋಬೇಕು. ಇದ್ರ ಜೊತೆ ಅವ್ರು ಇನ್ನೊಂದು ಮುಖ್ಯವಾದದ್ದು ಹಾಕ್ತಾರೆ. ಆ ಫ್ಲೇವರ್ ಏನಂತಂದರೆ ಇಲ್ಲಿದೆ ನೋಡಿ, ಇಂಗು. ನೋಡಿದ್ರೆ ಚಿಕ್ಕದಾದಂಥ ಇಂಗು ಪೀಸ್ ತೊಗೊಂಡಿದ್ದೀನಿ. ಇದನ್ನ ನಾವು ಬೇಳೆ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ತೀವಿ. ಬಟ್ ಅವ್ರು ಏನು ಮಾಡ್ತಾರೆ, ಬೇಳೆ ಬಾಯ್ಲ್ ಆಗತ್ತಲ್ಲ ಆವಾಗಲೇ ಹಾಕ್ಬಿಡ್ತಾರೆ ಅದನ್ನು. ಆವಾಗ ಹಾಕೋದ್ರಿಂದ ಅದು ತುಂಬಾ ಘಮ್ಮ ಅಂತ ಸ್ಮೆಲ್ ಬರುತ್ತೆ. ಪುಡಿ ಪುಡಿ ಆದರೂ ಓಕೆ, ಈ ಥರ ಇದ್ದರೂ ಓಕೆ. ನಾವು ಇದೇ ಥರ ತೊಗೊಬರೋದು. ಪುಡಿ ಅಷ್ಟೊಂದು ಫ್ಲೇವರ್ ಕೊಡಲ್ಲ, ಅದು ಪೌಡ್ರ್ ಥರ ಇರುತ್ತಲ್ಲ, ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ. ಇದರ ಜೊತೆ ಸ್ವಲ್ಪ ಆಯಿಲು, ಒಂದು 2 ಸ್ಪೂನ್ ಆಗುವಷ್ಟು ಆಯಿಲು ಮತ್ತು ಸ್ವಲ್ಪ ಉಪ್ಪು.
ಮತ್ತು ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ವಿಶಿಲ್ ಹೊಡಿಸಿದ್ರೆ, ಒಂದು 2-3 ವಿಶಿಲ್ ಹೊಡಿಸಿದ್ರೆ ಸಾಕು. ಇದಕ್ಕೆ ಸ್ವಲ್ಪ ಹಳದಿ ಪುಡಿ ಹಾಕ್ಬಿಟ್ರಿ, ಮಿಸ್ ಆಗಿತ್ತು. ಸ್ವಲ್ಪ ಹಳದಿ ಪುಡಿ ಇಷ್ಟು ಹಾಕಿ ವಿಶಿಲ್ ಹೊಡಿಸ್ಬೇಕು. ಒಂದು 3 ವಿಶಿಲ್ ಹೊಡಿಸಿದ್ರೆ ಆಮೇಲೆ ಒಗ್ಗರಣೆ ಕೊಡ್ಬೋದು. ಬೆಂದಿದೆ ಬೇಳೆ ಎಲ್ಲವ ಚೆನ್ನಾಗಿ ಮಿಕ್ಸ್ ಮಾಡಬೇಕೆಲ್ಲದನ್ನು. ಮುದ್ದೆ ಕೋಲಿದ್ರೆ ತಿರ್ಸ್ಕೋಬೋದು, ಇಲ್ಲ ಅಂತಂದರೆ ಚೆನ್ನಾಗಿ ಸೌಟಲ್ಲೇ ಮಿಕ್ಸ್ ಮಾಡಬೇಕು. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬಿಡ್ಬೇಕು. ಎಷ್ಟು ಬೇಕಷ್ಟು ನೀರು ಹಾಕಿ ಬಿಸಿ ಮತ್ತೆ ಕುದಿಸ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಕುದಿಸ್ತೀನಿ. ಇಲ್ಲಿ ಸಾಂಬಾರು ಕುದೀತಾ ಇದೆ. ಹಾಗೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಬಿಡ್ತೀನಿ. ಇಲ್ಲಿ ಒಗ್ಗರಣೆ ಇಟ್ಟಿದ್ದೀನಿ. ಇದು ನಾನು ಆಲ್ಮೋಸ್ಟ್ ಒಗ್ಗರಣೆ ಕೊಡೋದೇ ಇದು, ಅದಕ್ಕಂತಾನೆ ಇಟ್ಬಿಟ್ಟಿದ್ದೀನಿ. ಸಾಸಿವೆ, ಕರಿಬೇವು, ಮತ್ತೆ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಕರಿಬೇವು, ಮತ್ತು ಸ್ವಲ್ಪ ಜೀರಿಗೆ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದು ಹಾಕ್ಬಿಡ್ತೀನಿ. ಇಲ್ಲಿ ಕುದೀತಾ ಇದೆ ಸಾಂಬಾರು. ತುಂಬ ಚೆನ್ನಾಗಿರುತ್ತೆ. ಸೇಮ್ ಮದುವೆ ಮನೆಯಲ್ಲಿ ಕೊಡ್ತಾರಲ್ಲ ಊಟಕ್ಕೆ ದಾಲ್, ಅದೇ ಥರ ಇರುತ್ತೆ. ಸ್ಪೈಸಿ ಆಗಿರುತ್ತೆ. ನಾನು ಸ್ವಲ್ಪ ಖಾರ ತಿನ್ನೋ ಜಾಸ್ತಿ ನಮ್ಮ ಮನೇಲಿ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೀನಿ. ನಿಮ್ಗೆ ಬೇಡ ಅಂದ್ರೆ ಕಡಿಮೆ ಹಾಕ್ಬೋದು. ಸ್ವಲ್ಪ ನೀರು ಥರ ಇರಬೇಕು, ಗಟ್ಟಿ ಇಟ್ಬಿಟ್ರೆ ಚೆನ್ನಾಗಿರಲ್ಲ. ನೀರು ನೀರು ಥರ ಇದ್ರೇ ಚೆನ್ನಾಗಿರೋದು. ಹಾಗೆ ಇಲ್ಲಿ ಒಗ್ಗರಣೆ ರೆಡಿ. ಇದಕ್ಕೆ ಹಾಕಿ ಲಾಸ್ಟಲ್ಲಿ ಕರಿಬೇವು ಹಾಕಿ, ಇದು ಕೊತ್ತಂಬರಿ ಸೊಪ್ಪು ಹಾಕಿದರೆ ದಾಲ್ ರೆಡಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಬಿಸಿ ಬಿಸಿ ದಾಲ್ ರೆಡಿ. ಹಾಗೆ ಹೇಗಿದೆ ಅಂತ ಹೇಳಿ. ನಾನು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಸಬ್ ಮಾಡಿಕೊಂಡು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.